ಆಗಮಿಸಿದ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ದೃಶ್ಯ ಮಾಧ್ಯಮ ಮಿತ್ರರಿಗೆ ಈ ಒಂದು ಪತ್ರಿಕಾಗೋಷ್ಠಿ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಂಥ ವಿಷಯ ಅಂತಂದರೆ ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಡಪತ್ರ ಇದು ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದಂಥ ಮಂಜುನಾಥ್ ಪಾಟೀಲ್ ಅವರ ನೇತೃತ್ವದಲ್ಲಿ ಏನು ಪತ್ರಿಕಾಗೋಷ್ಠಿ ಆಯಿತು ಅದಕ್ಕೆ ನಾವು ಸ್ಪಷ್ಟೀಕರಣ ಕೊಡಲು ಇವತ್ತು ಈ ಪತ್ರಿಕಾಗೋಷ್ಠಿ ಇದ್ದೇವೆ ಅವತ್ತು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಹಾಗೂ ವಿವಿಧ ಸ್ತರದ ನಾಯಕರು ಲೀಡರ್ಗಳು ಭಾರತೀಯ ಜನತಾ ಪಾರ್ಟಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶಿವರಾಮ್ ಹೆಬ್ಬಾರ್ ಅವರು ರಾಜೀನಾಮೆ ಕೊಡಬೇಕು ಅಂತ ಅವತ್ತು ಆಗ್ರಹ ಮಾಡಿದ್ದಾರೆ ಇವತ್ತು ಈ ಪತ್ರಿಕಾಗೋಷ್ಠಿ ಮುಖಾಂತರ ಅವರಿಗೆ ಕೇಳಲು ಪ್ರಶ್ನೆ ಒಂದು ಪ್ರಶ್ನೆ ಕೇಳ್ತೇನೆ ಶ್ರೀಯುತ ಎಲ್ ಟಿ ಪಾಟೀಲ್ರು ಸನ್ಮಾನ್ಯ ಶಿವರಾಮ್ ಹೆಬ್ಬಾರ್ ಅವರಿಗೆ ರಾಜೀನಾಮೆ ಅಂತ ಕೇಳ್ತಾ ಇದ್ದಾರೆ ಇದೇ ಎಲ್ ಟಿ ಪಾಟೀಲ್ರು ಎರಡು ಸಾವಿರದ ಹದಿನೆಂಟರಲ್ಲಿ ಏನು ಭಾರತೀಯ ಜನತಾ ಪಾರ್ಟಿಗೆ ಬಂದರು ಕಾಂಗ್ರೆಸ್ಸಿಂದ ಅವಾಗ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು ಅವರೇನು ರಾಜೀನಾಮೆ ಕೊಟ್ಟು ಬಂದ್ರಾ ಹಾಗಾದರೆ ಅವ್ರಿಗೆ ನೈತಿಕತೆ ಇಲ್ಲಿದೆ ರಾಜೀನಾಮ್ ಶಿವರಾಮ್ ಹೆಬ್ಬಾರ್ ಅವರ ರಾಜೀನಾಮೆ ಕೇಳಲು ನೈತಿಕತೆ ಇಲ್ಲ ಅವರಿಗೆ ಸನ್ಮಾನ ಎಲ್ ಡಿ ಪಾಟೀಲರಿಗೆ ಅದೇ ರೀತಿಯಾಗಿ ಅವರು ಶಿವರಾಮ್ ಹೆಬ್ಬಾರ್ ಅವರ ಹಿಂಬಾಲಕರ ಬಗ್ಗೆ ಅತ್ಯಂತ ಕನಿಷ್ಠವಾಗಿ ಮಾತಾಡಿದರು ಏನಂತಂದರೆ ಅಪ್ಪ ಮಗ ಖರೀದಿ ಮಾಡ್ತಾ ಇದ್ದಾರೆ ಅಂತೇಳಿ ತಾವೆಲ್ಲ ಮಾಧ್ಯಮ ಮಿತ್ರರಾದಿರಿ ನಿಮ್ಮೆದುರಿಗೆ ಮಾತಾಡಿದ್ದಾರೆ ಇವತ್ತು ಖರೀದಿ ವ್ಯವಹಾರ ಮಾಡತಕ್ಕಂಥ ವ್ಯವಸ್ಥೆ ಇದ್ದವರು ಅವರು ಈಗಾಗಲೇ ಮುಂಡಗೋಡು ಇತಿಹಾಸದಲ್ಲಿ ಗೊತ್ತಿದೆ ಅವ್ರು ಯಾವ ರೀತಿ ಏನು ಅಂತೇಳಿ ಇಲ್ಲಿ ಶಿವರಾಮ್ ಹೆಬ್ಬಾರವ್ರ ಹಿಂಬಾಲಕರು ಸ್ವಾಭಿಮಾನಿಗಳು ಆ ನಿಷ್ಠೆಯಿಂದ ಕೆಲಸ ಮಾಡ್ತಕ್ಕಂಥವ್ರು ಅವರು ಏನು ತಿಳ್ಕೊಂಡಿದ್ದಾರೆ ಈಗಾಗಲೇ ನಾವು ಗೆದ್ದು ಬಿಟ್ಟಿದ್ದೇವೆ ಅಂಥೇಳಿ ಕೇಂದ್ರ ಕ್ಷೇತ್ರದಲ್ಲಿ ಗೆದ್ದಿದ್ದು ಮೋದಿಯವರ ಹವಾದಿಂದ ಯಾರ ಮುಖ ಮೊಸಡಿ ನೋಡಿ ಓಟ್ ಹಾಕಿಲ್ಲ ಮತದಾರರು ಮೋದಿಯವರ ಆಡಳಿತ ಮೆಚ್ಚಿ ಹಾಕಿರಿದ್ದಾರೆ ಅದು ಲೀಡು ಯಾಕಂತಂದರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾವು ಕೆಲಸ ಮಾಡಿ ಬಂದಿದ್ದೇವೆ ಇಲ್ಲಿ ಕುಂತವರು ಕೇಸ್ ಹಾಕಿಸ್ಕೊಂಡಿದ್ದೇವೆ ಜೈಲಿಗೆ ಹೋಗಿದ್ದೇವೆ ಪಕ್ಷ ಸಂಘಟನೆಗೆ ಮನೆ ಮಠ ಹಾಳು ಮಾಡ್ಕೊಂಡಿದ್ದೇವೆ ಇವ್ರು ಯಾರು ಮಾಡಿಕೊಂಡಿಲ್ಲ ಈಗ ಬಂತು ಕುರ್ಚೆ ಮೇಲೆ ಕುಂತು ಪತ್ರಿಕಾಗೋಷ್ಠಿ ಮಾಡ್ತಾರೆ ಯಾವ ನೈತಿಕತೆ ಇಟ್ಕೊಂಡು ಇವರು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ ಇವತ್ತು ಮೊನ್ನೆ ಚುನಾವಣೆ ಲೋಕಸಭಾ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಾವು ನಾಲ್ಕು ಮತಗಳಿಂದ ಕಾಂಗ್ರೆಸ್ ಪಕ್ಷ ಇದೆ ಇಲ್ಲಿ ಇದು ಕಾರಣ ನಮ್ಮ ತಾಲೂಕಿನಲ್ಲಿ ಮುಂಡೂರು ತಾಲೂಕಿನಲ್ಲಿ ಇಡೀ ಎಂಟೈರ್ ಕೇಂದ್ರ ಕ್ಷೇತ್ರದ ಎಂಟು ಕ್ಷೇತ್ರದಲ್ಲಿ ಸುಮಾರು ನಲ್ವತ್ತೈದು ಸಾವಿರ ಲೀಡ್ ಇದೆ ಇದ್ದ ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಇದೇ ಯಲ್ಲಾಪುರ ಕ್ಷೇತ್ರದಲ್ಲಿ ಕೇವಲ ಹದಿನೆಂಟು ಸಾವಿರ ಲೀಡಿದೆ ಇದಕ್ಕೆ ಕಾರಣ ಹೆಬ್ಬಾರರ ಶಕ್ತಿ ಹೆಬ್ಬಾರವರು ಎಲ್ಲಿಯೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರಚಾರ ಮಾಡಿಲ್ಲ ಅವರ ಪುತ್ರರಾದಂಥ ವಿವೇಕ ಹೆಬ್ಬಾರವರು ನಾವೆಲ್ಲ ಸೇರಿ ಕಾಂಗ್ರೆಸ್ ಪಕ್ಷ ಸೇರಿದ್ವಿ ಯಾಕಂತಂದ್ರೆ ಯಾರು ಭಾರತೀಯ ಜನತಾ ಪಾರ್ಟಿ ಹಿಂದುತ್ವ ಸಲುವಾಗಿ ಕೇಸ್ ಹಾಕಿಕೊಂಡಿದ್ದಾರೆ ಜೈಲಿಗೆ ಹೋಗಿದ್ದಾರೆ ಅವ್ರನ್ನೆಲ್ಲ ನಿರ್ಲಕ್ಷ್ಯ ಮಾಡಿದ ಭಾರತೀಯ ಜನತಾ ಪಾರ್ಟಿ ಅನಂತಕುಮಾರ್ ಹೆಗಡೆ ಅವ್ರನ್ನ ನಿರ್ಲಕ್ಷ್ಯ ಮಾಡ್ತು ಇದಕ್ಕೆ ಇದಕ್ಕೆ ವಿರುದ್ಧವಾಗಿ ನಾವು ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ವಿ ಇದೇ ಕಾಗೇರಿಯವರು ಹುಳಿ ಕೇಸ್ ಆಯಿತು ಸಿರ್ಸಿಯಲ್ಲಿ ಕಾರ್ಯಕರ್ತರ ಮೇಲೆ ಆದರೂ ಓಡಿ ಹೋದರು ಇವರು ಆ ಎದೆಗಾರಕ್ಕೆ ಹಿಂದುತ್ವ ಇದ್ದವ್ರು ನಾವು ನಾವು ಉತ್ತರ ಹೇಳ್ತೇವೆ ಅವ್ರು ಮುಂದಿನ ದಿನಗಳಲ್ಲಿ ಯಾವ ರೀತಿ ಉತ್ತರ ಹೇಳಬೇಕು ಹೇಳ್ತೇವೆ ಎಷ್ಟು ಸತೆ ಜೈಲಿಗೆ ಹೋಗಿ ಬಂದಿದ್ದೇವೆ ನಮ್ಮೆಲ್ಲ ರೆಕಾರ್ಡ್ ಇದಾವೆ ನಿಮಗೆಲ್ಲ ಗೊತ್ತಿದೆ ಮಾಧ್ಯಮದವರಿಗೆ ಅದಕ್ಕಾಗಿ ಒಂದು ವೇಳೆ ನೀವೇನಾದರೂ ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿದ್ದಾರೆ ಇವತ್ತು ಹೆಬ್ಬಾರವರು ನಾಲ್ಕು ಬಾರಿ ಶಾಸಕರಾದವರು ನಾಲ್ಕು ಬಾರಿ ಚುನಾವಣೆ ಎದುರಿಸಿದ್ದಾರೆ ಅವ್ರ ಹಿಂದೆ ಒಂದು ದೊಡ್ಡ ಪಡೆ ಇದೆ ಯಾಕಂದರೆ ಶಿವರಾಮ್ ಹೆಬ್ಬಾರ್ ಅಂದರೆ ಒಂದು ದೊಡ್ಡ ಶಕ್ತಿ ಕಾರ್ಯಕರ್ತ ಬಂದವರು ಬಡವರ ಬಂದವರು ಹಾಗಾಗಿ ಅವರನ್ನು ಬಿಟ್ಟುಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ ಮುಂದಿನ ಚುನಾವಣೆಯಲ್ಲಿ ಈ ಶಿವರಾಮ್ ಹೆಬ್ಬಾರ್ ಅವರ ಅವರ ಹಿಂಬಾಲಕರ ಶಕ್ತಿ ಏನಿದೆ ಅಂತೇಳಿ ಮುಂದಿನ ದಿನಗಳಲ್ಲಿ ತೋರಿಸ್ತೇವೆ ಮುಂದಿನ ಚುನಾವಣೆಗಳಲ್ಲಿ ಇದನ್ನು ಬರೆದಿಟ್ಕೊಳ್ಳಿ ಅದೇ ರೀತಿಯಾಗಿ ಅವರು ಉಗ್ರ ಹೋರಾಟ ಮಾಡ್ತೇವೆ ಬಂದಿದ್ದಾರೆ ರಾಜೀನಾಮೆ ಕೊಡುವುದು ಬಿಡುವುದು ಶಾಸಕರಾದಂಥ ಆ ವ್ಯಕ್ತಿಗೆ ಬಿಟ್ಟಿದ್ದು ಅವ್ರಿಗೆ ಗೊತ್ತಿದೆ ಯಾವ ಟೈಮಲ್ಲಿ ರಾಜೀನಾಮೆ ಕೊಡಬೇಕು ಏನಂತೇಳಿ ಭಾರತೀಯ ಜನತಾ ಪಾರ್ಟಿಯನ್ನು ಯಾರೂ ಇಲ್ಲದ ಸ ಸಂದರ್ಭದಲ್ಲಿ ಈ ಯಾವ ಸೋಕೋಲ್ಡ್ ನಾಯಕರಿದ್ದಾರಲ್ಲ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸೋಕೋಲ್ಡ್ ಆಶ್ರಪತಿ ಇದ್ದಾರಲ್ಲ ಅವ್ರಗಿಂತ ಮುಂಚೆ ಎರಡು ಬಾರಿ ಜಿಲ್ಲಾಧ್ಯಕ್ಷರಾಗಿ ಸಂಘಟನೆಯನ್ನು ಮುನ್ನಡೆಸ್ಕೊಂಡು ಬಂದವರು ಶಿವರಾಮ್ ಹೆಬ್ಬಾರ್ ಅವರು ಅವರಿಗೆ ಇವರೆಲ್ಲ ಬುದ್ಧಿ ಹೇಳೋದು ರಾಜೀನಾಮೆ ಕೇಳೋದು ಅವಶ್ಯಕತೆ ಇಲ್ಲ ನಿಮ್ಮ ನೈತಿಕತೆಯೂ ಅಲ್ಲ ಅವ್ರು ಯಾವ ರೀತಿ ಸಂಘಟನೆ ಮಾಡಿದರೆ ಎಲ್ಲರಿಗೂ ಗೊತ್ತಿದೆ ಅದಕ್ಕಾಗಿ ಈ ಮಾಧ್ಯಮದ ಮುಖಾಂತರ ಹೇಳ್ತೇವೆ ಏನು ಎಲ್ ಟಿ ಪಾಟೀಲ್ ಹೇಳಿದಾರಲ್ಲ ಎಲ್ ಟಿ ಪಾಟ್ರಿ ಹೇಳಿದ್ರೆ ಹೆಂಗೆ ಆಯ್ತಪ್ಪ ಅಂದರೆ ಭೂತದ ಬಾಯಿಲಿ ಭಗವದ್ಗೀತೆ ಬಂದಂಗೆ ಆಯಿತು ಇದು ಸ್ಪಷ್ಟ ಯಾಕಂತಂದ್ರೆ ಅವ್ರು ರಾಜೀನಾಮೆನೂ ಕೊಟ್ಟಿಲ್ಲ ಈ ಎಲ್ಲ ವ್ಯಾವಹಾರಿಕವಾಗಿ ಅವ್ರಿಗೆ ಗೊತ್ತಿ ಎಲ್ಲ ನಿಮಗೆಲ್ಲ ಗೊತ್ತಿದೆ ಮುಂಡಗೋಡ ತಾಲೂಕಿನ ಇತಿಹಾಸ ಗೊತ್ತಿದೆ ಶಿವರಾಮ್ ಹೆಬ್ಬಾರ್ವ್ರ ಬಗ್ಗೆ ನೀವೇನು ರಾಜೀನಾಮೆ ಪ್ರತಿಭಟನೆ ಅಂತಿರಲ್ಲ ರಾಜೀನಾಮೆ ಕೊಡಲಿ ನಾವು ಪ್ರತಿಭಟನೆ ಅಂತೇಳಿ ನಾವು ಕೂಡ ರಸ್ತೆಗಳೇವೆ ನಿಮ್ಮ ಕೈ ಹಿಡಿದು ಕೇಳ್ತೇವೆ ಯಾರ್ಯಾರು ರಾಜಕಾರಣ ಯಾವ ರೀತಿ ಮಾಡಿದಿರಿ ಅಂತೇಳಿ ನಿಮ್ಮ ಹಿಸ್ಟ್ರಿಯನ್ನು ಇತಿಹಾಸವನ್ನು ತೆರೆದಿಡ್ತೇವೆ ಜನರ ಮುಂದೆ ಅದಕ್ಕಾಗಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಹೇಳ್ತೇವೆ ಯಾರು ರಾಜೀನಾಮೆ ಕೇಳುವ ನೈತಿಕತೆ ಹಕ್ಕಿಲ್ಲ ನಿಮಗೆ ಅವ್ರು ಯಾವತ್ತೂ ಕಾಂಗ್ರೆಸ್ಗೆ ಬಂದಿಲ್ಲ ನಿಮಗೆ ಇದ್ದರೆ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾಧ್ಯಕ್ಷರಲ್ಲಿ ತಾಲೂಕಾದಿಗೆ ದಮ್ ಇದ್ದರೆ ಅವ್ರನ್ನ ಉಚ್ಚಾಟನೆ ಮಾಡಿರಿ ಇದ್ದರೆ ಉಚ್ಚಾಟನೆ ಮಾಡಿ ಇದೇ ಇದೇ ಶಬ್ದದಲ್ಲಿ ಬರಿಬೇಕು ತಾವು ನಿಮಗೆ ಇದ್ದರೆ ಉಚ್ಚಾಟನೆ ಮಾಡಿರಿ ಇಲ್ಲ ಅಂದರೆ ಅವ್ರ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ನಿಮ್ಮ ಸಂಘಟನೆ ಬೆಳೆಸ್ಕೊಳ್ಳ್ರಿ ಮುಂದಿನ ದಿನಗಳಲ್ಲಿ ನಾವು ನಮ್ಗೆ ಗೊತ್ತಿದೆ ಯಾವ ರೀತಿ ಸಂಘಟನೆ ಮಾಡಬೇಕು ಯಾವ ರೀತಿ ಚುನಾವಣೆ ಎದುರಿಸಬೇಕು ಯಾವ ರೀತಿ ಚುನಾವಣೆ ಗೆಲ್ಲಬೇಕು ಅನ್ನೋದು ಗೊತ್ತಿದೆ ಶಿವರಾಮ್ ಅಬ್ಬಾರ್ ಅವರ ಬಗ್ಗೆ ರಾಜೀನಾಮೆ ಕೇಳ್ತಕ್ಕಂಥ ನಿಮಗೆ ನೈತಿಕ ಹಾಕಿಲ್ಲ ನೀವು ಯಾರು ನಿಮ್ಮ ದುಬ್ಬ ಬೇಡ ನೀವು ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಬಂದಿದ್ದು ಮೋದಿಯವರು ನೋಡು ನೋಡಿ ಹೊಟ್ಟು ಹೊತ್ತು ನಿಮ್ಮ ವೈಯಕ್ತಿಕ ನಿಮ್ಮ ಮುಖವದಿಂದ ನಿಮ್ಮ ಕಾರ್ಯಕರ್ತರ ಮುಖದಿಂದ ಬಂದಿಲ್ಲ ಇದು ಸ್ಪಷ್ಟ ಹಾಗಾಗಿ ಶಿವರಾಮ್ ಹೆಬ್ಬಾರವರ ರಾಜೀನಾಮೆ ಕೇಳ್ತಕ್ಕಂಥವ್ರು ವಿಚಾರ ಮಾಡಿ ಇನ್ನು ಮುಂದೆ ಶಿವರಾಮ್ ಹೆಬ್ಬಾರವರು ಮಾತಾಡುವಾಗ ಎಚ್ಚರದಿಂದ ಮಾತಾಡಲಿ ಅಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ವಿನಂತಿ ಮಾಡ್ಕೊಳ್ತೇವೆ ಇನ್ನೂ ಹೆಚ್ಚಿನ ಮಾತಾಡಿದರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೇವೆ ಇದರ ಬಗ್ಗೆ